ಒಳ್ಳೆ ನಾನು ಇಟ್ಕೊಂತೀನಿ ಬಿಟ್ಬಿಡ್ಲೆ, ಯಾಕ ನೀನು ಕಾಪಿ ಮಾಡ್ಕೊಂಡು ಕೊಡ್ತೀನಿ ಬಿಡ. ಫೋನ್ ಬಗ್ಸೋದು ಮಾತ್ರ ಬಿಡಲ್ಲ.
ಜೋರಾಗಿ ಮಾತಾಡಿ ಸರ್.
ಏನು ಇವತ್ತು ಮುಳಬಾಗಿಲು ತಾಲೂಕಲ್ಲಿ ಹುಟ್ಟಿ ಬೆಳೆದಂಥ ಆಂಜನೇಯ ಪ್ರಸಾದ್, ಅಂಜು ಬಾಸ್ ಅಂತ ಪ್ರೀತಿಯಿಂದ ಕರೆಯುವಂಥ ನಮ್ಮ ಹುಡುಗ ಅಂಜು ಬಾಸ್ಗೆ ಇವತ್ತು ಅಂದರೆ 6ನೇ ತಾರೀಕು ಹುಟ್ಟುಹಬ್ಬ ಆಚರಿಸ್ಕೊಂಡು ತುಂಬ ಸಂಭ್ರಮದಿಂದ ಎಲ್ಲ ವೆಲ್ ವಿಶಸ್ಸು, ಸ್ನೇಹಿತರು, ನೋಡಿ ಚೆನ್ನಾಗಿದೆ ಅಂಜು ಬಾಸ್ ಅಂತ. ಇದಕ್ಕೆ ಆಂಜನೇಯ ಪ್ರಸಾದ್ ಅಂತ ಹೆಸರು. ಅಂಥ ಕಾರ್ಯಕ್ರಮಕ್ಕೆ ನಮ್ಮನ್ನು ಬರಮಾಡಿಕೊಂಡು ನಾವು ಬರಬೇಕು, ತಾವು ದೊಡ್ಡ ಆಶೀರ್ವಾದ ಮಾಡಬೇಕಂದಾಗ ನಮ್ಮ ಮುಳಬಾಗಿಲು ತಾಲೂಕು ಜನತೆ ಪರವಾಗಿ ಅವರ ತಂದೆ ಆಶೀರ್ವಾದ, ನಮ್ಮ ಆಶೀರ್ವಾದ ಸದಾ ನಮ್ಮ ಅಂಜು ಬಾಸ್ ಇರ್ತದೆ ಅಂತ ಹೇಳ್ತಾ, ಆಮೇಲೆ ಯಾಕಂದರೆ ಮುಖ್ಯವಾಗಿ ಜನ ವಿಶ್ವಾಸ ಕಳ್ಕೋಬೇಡ. ಇದೆಲ್ಲ ಕೊಟ್ಟಿದ್ದ ದೇವರು, ಹಣ ಐಶ್ವರ್ಯ ಎಲ್ಲ ಕೊಟ್ಟಿದ್ದ, ಆರೋಗ್ಯ ಕಾಪಾಡ್ಕೋ.
ನಿಮಗೆ ಹೇಳ್ಕೊಬೇಕಾಗಿಲ್ಲ, ಯಾಕಂದರೆ ತುಂಬ ಮೃದು ಸ್ವಭಾವ. ಇವಾಗೆಲ್ಲ ಮೊದಲಿಂದ ಅಷ್ಟೇ, ಎಲ್ಲೇ ಆಗಲಿ ನಾವು ಹೋಗ್ತಾ ಇರ್ತಾರೆ. ಹಂಗಾಗಿ ಇಲ್ಲ ಇಷ್ಟು ಜನ ಬರಲ್ಲ. ಹಂಗಾಗಿ ಈ ಜನ ಆಶೀರ್ವಾದ ಸದಾ ನಮ್ಮ ಹುಡುಗ ಮೇಲೆ ಇರಲಿ ಅಂತ ಹೇಳ್ಬಿಟ್ಟು ನಿಮ್ಮ ವಾಹಿನಿ ಮುಖಾಂತರ ನಾವು ಆಶೀರ್ವಾದ ಮಾಡ್ತಾ ಇದ್ದೀವಿ.
ಪಕ್ಷದಲ್ಲಿ ಮುಂದೆ ಜವಾಬ್ದಾರಿ ಹೇಗಿದೆ?
ವಿಶ್ವ ಪಕ್ಷದಲ್ಲಿ, ಯಾಕಂದರೆ ಇವಾಗ ಕಾಂಗ್ರೆಸ್ ಪಕ್ಷ ಅಂತ ಅದಕ್ಕೆ ಒಂದು ಹೈಕಮಾಂಡಲ್ಲಿ ಇರ್ತಾರೆ. ನಿಜವಾಗಲೂ ಅವಕಾಶ ಬಂದಾಗ ಒಳ್ಳೆಯ ಸಂದರ್ಭದಲ್ಲಿ ಒಳ್ಳೆಯ ಡಿಸಿಷನ್ ತಗೊಳ್ಳೋಕ್ಕೆ ಹೈಕಮಾಂಡ್ ಮುಖಾಂತರ ನಾವೆಲ್ಲ ಒಂದು ಒಳ್ಳೆ ತೀರ್ಮಾನ ತಗೊಳ್ತೀವಿ ಅಂತ ಬೇಕು ಆಶ್ವಾಸ ಕೊಡ್ತೀವಿ.
ಬರ್ತಾ ಇರಿ, ಬರ್ತಾ ಇರಿ ಒಬ್ಬೊಬ್ರು. ರೆಡಿ. ಸರ್, ಬರ್ತಾ ಇರಿ ಸರ್. ಅಲ್ಲ, ಹಾ, ಓಕೆ ಓಕೆ. ఏ ఊరికి అట్లా పెట్టండి బాబు. మహేష్. కొంచెం లే, అప్పుడే తీయండి, అట్లా వేస్తారు లేదా?
ಹರ್ಷ, ಹಂಗೆ ನಿಂತ್ಕೊ, ಹಂಗೆ ಗ್ರೂಪ್ ಫೋಟೋ ಹಾಕ್ಬಿಡು.
ఏ వచ్చేయండి పక్కంతా. ఏ కొంచెం.
ಅಂಜು ಬಾಸಣ್ಣಿಗೆ ಆರೋಗ್ಯ, ಐಶ್ವರ್ಯ ಎಲ್ಲ ಕೊಳ್ಳಿ ಅಂತ ಭಾವಿಸ್ತಾ ಇದ್ದೀವಿ. ಬೈರಕೂರು ಹೋಬಳಿಯಿಂದ ನಾಳೆ ದಿವಸ ರಾಜಕೀಯವಾಗಿ ಇವ್ರು ಮುಂದೆ ಬೆಳೀಲಿ ಅಂತ ನಾನು ಕೋರ್ತಾ ಇದ್ದೀನಿ. ದಯವಿಟ್ಟು ಜಿಲ್ಲಾ ಪಂಚಾಯತಿ, ಇದು ಜಿಲ್ಲಾ ಜಡ್ಪಿಗೆ ನಮ್ಮ ಅಂಜು ಬಾಸಣ್ಣವರು ಆಯ್ಕೆ ಆಗಲಿ ಅಂತ ನಾವೆಲ್ಲ ಮನವಿ ಮಾಡ್ತಾ ಇದ್ದೀವಿ. ಟೀಮೆಲ್ಲ. ದಯವಿಟ್ಟು ನೀವು ಯಾವ ಚಿಂತೆ ಪಡಬೇಡಿ. ನಮ್ಮ ಬೈರಕೂರು ನಂಬಿ ನೀವು ನಿಮ್ಮ ಹಿಂದ್ಗಡೆ ನಾವೆಲ್ಲ.